ದೇವರಹಿಪ್ಪರಗಿ ಒಳಗಿರುವ ಈ ದೇವಸ್ಥಾನ 1500 ವರ್ಷ ಹಳೆಯದು. ನೀವು ನಂಬುತ್ತೀರಾ ಏನು? ಈ ದೇವಸ್ಥಾನ ನೋಡ್ರಿ, ದೇವರಹಿಪ್ಪರಗಿ ಮಲ್ಲಯ್ಯ ದೇವಸ್ಥಾನ. ಈ ದೇವಸ್ಥಾನ ನೂರಾರು ಇತಿಹಾಸ ಅದ. ನಾ ಇವತ್ತು ಇದ್ದೀನಿ ದೇವರಹಿಪ್ಪರಗಿ ಮಲ್ಲಯ್ಯ ಗುಡಿ, ಬಿಜಾಪುರ ಹೈವೇ ಒಳಗೆ ಈ ದೇವಸ್ಥಾನ ಅದ. ಹಾಯ್, ಎಲ್ಲರಿಗೆ ನಮಸ್ಕಾರ. ನಮ್ಮ ಕರ್ನಾಟಕ ಮಂದಿ ನಾವು ಇವತ್ತು ಬಂದೀವಿ ದೇವರ ಊರ ಎಂಬ ಕರೆಯುವ ದೇವರಹಿಪ್ಪರಗಿ. ಇಲ್ಲಿ 40ಕ್ಕಿಂತ ಹೆಚ್ಚು ಪುರಾತನ ದೇವಸ್ಥಾನ ಅಂತ ನೀವು ಅದರ ನೋಡ್ಲತ್ತಿರಲ್ಲ. ಈ ದೇವಸ್ಥಾನ ಹೆಸರು ಮಲ್ಲಯ್ಯ ದೇವಸ್ಥಾನ. ಈ ದೇವಸ್ಥಾನ ನಿರ್ಮಾಣವಾಗಿ 1500 ವರ್ಷ ಇನ್ನ ಹಾಗೆ ಇದೆ. ಈ ಮರ ನೋಡ್ರಿ, ವಿಶೇಷತೆ ಅದ ನೋಡ್ರಿ. ಏನು ಅಂತ ಹೇಳಿದ್ರೆ, ಆಲದ ಮರ ಮತ್ತು ಬೇವಿನ ಮರ ಒಂದೇ ಬಡ್ಡಿ ಒಳಗೆ ಬೆಳೆದದ. ಮತ್ತು ಮಕ್ಕಳು ಆಲದವರಿಗೆ ಇಲ್ಲಿನವರು ಸುತ್ತ ಹಾಕಿದ್ರ ಮಕ್ಕಳು ಆಗ್ತವ ಹೇಳಿ ಒಂದು ಇಲ್ಲಿನ ಜನಕ್ಕೆ ನಂಬಿಕೆ ಅದಾರ. ಈ ದೇವಸ್ಥಾನ ಒಳಗೆ 7 ಪುಸ್ತಕ ಬಿತ್ತು. ಅದರ ಮೇಲೆ ನಿಂತ 35 ಯಾವತ್ತು 35 ಗೋಲ್ ಗುಮ್ಮಜ ಕಾಣ್ತದ ಅಂತ ಹೇಳಿ ಆದಿಲ್ ಶಾಹಿ ರಾಜರು ಅದಕ್ಕೆ ನಿಲ್ಲಿಸ್ತಾರೆ. ಈಗ ಬರೀ ನಿಮಗೆ 5 ಮಹಡಿ ನೋಡಕ್ಕೆ ಸಿಗ್ತದೆ. ಹಾಗೆ ಈ ದೇವಸ್ಥಾನ ಮುಂದೆ ಒಂದು 800 ವರ್ಷ ಮುಂಚೆ ಗಿಡ ಇದು. ಈ ದೇವಸ್ಥಾನದಾಗ ಎಲ್ಲ ವರ್ಷ ಜಾತ್ರೆ ನಡೀತೈತೆ. ಸಾವಿರಾರು ಭಕ್ತರು ಸಾವಿರಾರು ಭಕ್ತರು ಪಾಲ್ಗೊಳ್ತಾರೆ. ನೀವು ಏನು ದೇವರ ಹಿಪ್ಪರಗಿ ಆದವರು ಇದರ ಈ ವಿಡಿಯೋ ಒಳಗೆ ಕಮೆಂಟ್ ಹಾಕ್ರಿ ಮತ್ತು ಯಾವ ದೇವಸ್ಥಾನ ಅಂಥೇಳಿ ಮತ್ತು ಇವತ್ತು ಇತವ ಗಿಚ್ ಉತ್ತರ ಕರ್ನಾಟಕ ರಿಲೇಟೆಡ್ ವಿಡಿಯೋಸ್ ನಮ್ಮ ಫೋನ್ದಾಗ ಬರ್ತಾವ ಇರ್ತವೆ. ಸಿಗೋಣ ಅಂತ ಮುಂದೇನು ವಿಡಿಯೋ ಒಳಗೆ. ಬಿಜಾಪುರ ಹೋಗ್ಬೇಕಾದ್ರೆ ಹೈವೇ ಒಳಗೆ ಬರ್ತದ, ಮೇನ್ ರೋಡಿಗೆ ಅದ ರೀ. ಈ ದೇವಸ್ಥಾನ ಎದುರುಗಡೆ ಒಂದು ದೊಡ್ಡ ಗಾತ್ರದ ಹುಣಸೆ ಮರ ಅದ ರೀ. ಹುಣಸೆ ಮರ 800ಕ್ಕಿಂತ ಹೆಚ್ಚಾಗಿ ಅದ, ಹಳೆಯದು ಅದ ಅಂತ್ರಿ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡ್ಕೊಳ್ಳಿ. ಹಿಂಗೆ ಈ ವಿಡಿಯೋ ಕೊಡೆ ತನಕ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು. ಶುಭವಾಗಲಿ. ಶರಣ ಶರಣಾರ್ಥಿ. ನಾನು ನೋಡಿ ಬಂದೆವು, ನೀವು ಆ ಕಡೆ ಹೋದ್ರಂದ್ರೆ ವಿಸಿಟ್ ಮಾಡಿರಿ, ನೋಡಿರಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಶುಭವಾಗಲಿ. ಓ ನಮಃ ಶಿವಾಯ. ಹಿರಿಯರ ಆಶೀರ್ವಾದ ಚಿಕ್ಕವರಿಗಿರಲಿ. ಎಲ್ಲ ತೋರ್ಸತ್ರ ನೀವು ನೋಡ್ಬೋದು. ಬಾಯ್ ಬಾಯ್.
ಓ ನಮಃ ಶಿವಾಯ. ಧನ್ಯವಾದಗಳು. ಶರಣು ಶರಣಾರ್ಥಿ.